ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಒಂದು ಮಹೀಂದ್ರ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಯಾವ ಸುಪ್ರೋನ ಮ್ಯಾಕ್ಸಿಮಮ್ ಅದು?
ಹಲೋ. ಹೌದು ಸರ. Maxximo sir.
ಮಾಡಲ್ ಎಷ್ಟು?
ಸರ ಎರಡು ಸಾವಿರ ಹನ್ನೆರಡು ಏನು ಸರ.
ಹನ್ನೆರಡು ಎಂಡಿಂಗಾ?
ಹಾಂ ಸರ್.
ಓನರ್?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Single owner sir.
ನೀವು ಸಿಂಗಲ್ ಓನರಾ?
ಹಾಂ ಸರ್.
ಸಿಂಗಲ್ ಓನರ್ ನೀವೇನಾ?
ಹಾಂ, ಸಿಂಗಲ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಎಲ್ಲ ಡ್ಯೂ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಗೆ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್, ಒಂದು ಲಕ್ಷ ಚಿಲ್ಲರೆ ಆಗಿದೆ ಸರ್.
ಒಂದು ಚಿಲ್ಲರೆ?
ಹೌದು ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಡಿಯಾ ಇಂಜಿನ್ ಕಂಡೀಷನ್ ಇದೆ ಸರ್. ಒಂದು ಗಾಡಿ ಬೇಕಾಗಿದೆ ಸರ್ ನಮಗೆ.
ಹ್ಞೂ.
ಟಾಟಾ ಟಾಟಾ ಏಸಿ ರೀ, ಇಲ್ಲಿಗಂದ್ರೆ ಜೀತೋ ರೀ.
ಈ ಗಾಡಿ ಎಕ್ಸ್ಚೇಂಜ್ ಮಾಡ್ತೀರಾ?
ಹಾಂ, ಎಕ್ಸ್ಚೇಂಜ್ ಸರ್.
ಎಕ್ಸ್ಚೇಂಜ್ ಬೇಕಾದ್ರೆ ಮಾಡ್ಕೊಡ್ತೀರಾ?
ಹಾಂ ಸರ್.
ಈ ಗಾಡಿ ಕೊಟ್ಬಿಟ್ಟು?
ಹೌದು ಸರ್.
ಓಕೆ ಓಕೆ ಇದು ಗಾಡಿ ಚೆನ್ನಾಗಿದೆ ಕಂಡೀಷನ್ ಎಲ್ಲ?
ಎಲ್ಲ ಕಂಡೀಷನ್ ಇದೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಇಲ್ಲ ಸರ್ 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 ಸ್ವಲ್ಪ ಪ್ಯಾಚರ್ಕ್ ಮಾಡ್ಕೋಬೇಕು ಸರ್.
ಹೌದಾ? ಫೋರ್ ಗೇರಾ ಫೈವ್ ಗೇರ್ ಇದು?
ಹೌದು ಸರ್. ಹಾಂ ಸರ್.
ಫೋರ್ ಗೇರಾ ಫೈವ್ ಗೇರ್ ಇದು?
Four gear sir.
Four gear ಗಾಡಿ.
ಹೌದು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಸರ್, ಹದಿನೆಂಟು ಕೊಡುತ್ತೆ ಸರ್.
ಹದಿನೆಂಟು?
ಹಾಂ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಇಲ್ಲ ಸರ್, ಏನಿಲ್ಲ ಸರ್.
ಆ ಥರ ಏನು ಹಾಕ್ಸಿಲ್ಲ?
ಹಾಂ, ಇಲ್ಲ ಇಲ್ಲ ಸರ್. ಆ ಥರ ಏನಿಲ್ಲ
ಎಲ್ಲಿ ಗಾಡಿ ಬರೋದು, ಲೊಕೇಶನ್ ಇದು?
ಸರ್. ಇದು ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕು ಸರ್. ಇಂಗ್ಳಿ ಅಂತ ಇಂಗ್ಳಿ ಹತ್ರ ಊರು ಐತೆ ಸರ್.
ಬಿಜಾಪುರ ಜಿಲ್ಲೆ?
ಇಂಡಿ ತಾಲೂಕು.
ಇಂಡಿ ತಾಲೂಕು.
ಇಂಗ್ಳಿ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಒಂದು ಎಪ್ಪತ್ತು ಸರ್.
ಒಂದು ಮಾಡಲ್ ಎಷ್ಟು?
ಎಪ್ಪತ್ತು. ಹನ್ನೆರಡು ಸರ್.
ಹನ್ನೆರಡು, ಒಂದು ಎಪ್ಪತ್ತಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಸರ್, ನಿಮ್ಮ ಕಡೆ ಬಂದು ಒಂದು ಐವತ್ತರ ತನಕ ಕೊಡೋಣ ಸರ್.
ಒಂದು ಐದು ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು sir. Okay okay sir.
Thank you.
Thank.